Pavagada ಪಟ್ಟಣದ ಸುಪ್ರಸಿದ್ಧ ಶನಿಮಹಾತ್ಮ ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ನಡೆಸುತ್ತಿರುವ SSK PU ಮತ್ತು ಪದವಿ ಕಾಲೇಜುಗಳ ವಿದ್ಯಾರ್ಥಿಗಳಿಗಾಗಿ ಮಧ್ಯಾಹ್ನದ ಲಘು ಉಪಹಾರ, ಅಂದರೆ ಒಂದು ರೀತಿಯಲ್ಲಿ ಬಿಸಿಯೂಟ ಯೋಜನೆಯನ್ನು ಗುರುವಾರ ತಾಲೂಕಿನ ಮಾಜಿ ಸಚಿವರಾದ ವೆಂಕಟರಮಣಪ್ಪ ಚಾಲನೆಯನ್ನು ನೀಡಿದ್ದಾರೆ. ಈ ವೇಳೆ ವಿದ್ಯಾರ್ಥಿಗಳು ಮತ್ತು ಶಾಲೆಯ ಪ್ರಾಂಶುಪಾಲರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನಾವು
ತುಂಬ ಸಂತೋಷ ಆಗ್ತಿದೆ ಸರ್. ಎಲ್ಲ ವಿದ್ಯಾರ್ಥಿಗಳು ಊಟ ಮಾಡ್ತಿದೆ ಬರ್ತಾ ಇದ್ದಾರೆ, ಅವರೆಲ್ಲರಿಗೂ ಸಹಾಯ ಆಗ್ತದೆ.
ನೀನು ಎಲ್ಲಿಂದ ಬರೋದು?
ಕುರುಬರಳ್ಳಿ.
ಕುರುಬಳ್ಳಿಯಿಂದ. ಓಕೆ, ಬರುವಾಗ ತಿಂಡಿ ತಿನ್ಕೊಂಬಂದಿರ್ತೀಯ ಅಲ್ವಾ? ಮತ್ತೆ ಮಧ್ಯಾಹ್ನ ಊಟಕ್ಕೆ ಮನೆಗೆ ಹೋಗ್ಬೇಕು ಅಲ್ವಾ?
Yes sir.
ಮಧ್ಯಾಹ್ನ ಏನಾದರೂ ಕಾಸು ಗೀಸು ತರ್ತಿದ್ದ ಹೋಟೆಲ್ ಊಟ ಮಾಡೋಕ್ಕೆ?
ಇಲ್ಲ.
ಏನಿಲ್ಲ. ಸೊ ಇದು ಪ್ರಯೋಜನ ಆಗಿದೆಯಲ್ಲ, ಆಗುತ್ತೆ. ನೆಕ್ಸ್ಟ್.
ಜಾಸ್ತಿ ಅದೃಷ್ಟ ಮಾಡಿ ಸರಿ ಕಾಲೇಜಿಗೆ ಸೇರೋಕೆ. ಎಜುಕೇಷನ್ ಹಂಗೆ ಚೆನ್ನಾಗೈತೆ. ಎಲ್ಲ ಚೆನ್ನಾಗಿ ಪಾಠಗಳು ಚೆನ್ನಾಗಿ ಮಾಡ್ತಾರೆ.
ಹೆಸರು ಹೇಳು.
ತೇಜಸ್ವಿನಿ.
ನಿನ್ನ ಹೆಸರು ಹೇಳು.
ಪಲ್ಲವಿ.
ಹಾಂ, ಹೆಸರು ಹೇಳು.
ತೇಜಸ್ವಿನಿ.
ಹಾಂ,
ಜಾಸ್ತಿ ಯೂಸ್ ಆಗಿದೆ ಇದು ತಂದಿರೋ.
ಮಾತಾಡು. ಯೂಸ್ ಆಗ್ತಾ ಇದೆ. ಏನು ತಿಂದೆ ಇವತ್ತು? ಏನು ತಿಂದೆ ಇವತ್ತು?
ಬಿಸಿಬೇಳೆ ಬಾತು, ಪೊಂಗಲ್ಲು.
ಹಾಂ, ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಓಕೆ.
ನನ್ನ ಹೆಸರು ಧನರಾಜು. ಶಾಂತಿ SSK first grade ಕಾಲೇಜಲ್ಲಿ ಫೈನಲ್ ಇಯರಾಗಿ ಓದ್ತಿದ್ದೀನಿ. ಇಲ್ಲಿ ಅನ್ನದಾಸೋಹ ಮಾಡ್ತಿರೋದ್ರಿಂದ ಬಹಳ ಉಪಯೋಗ ಆಗ್ತಿದೆ. ಈ ಥರ ಮಾಡೋದ್ರಿಂದ ಬಹಳ ಹೆಮ್ಮೆ ಆಗ್ತಿದೆ ನಮಗೆ. ಬೆಳಿಗ್ಗೆ 6:30ಗೆ ಬಸ್ ಇರುತ್ತೆ, ಹತ್ಕೊಂಡು ಬಂದು ಬೆಳಿಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು ಹೋಗಬೇಕಿತ್ತು. 3 ಗಂಟೆವರೆಗೂ ಬಸ್ಸು ಇರೋಲ್ಲ, ತಡ್ಕೊಂಡು ಇರೋಕ್ಕಾಗಲ್ಲ ಹಸಿವು. ಆದ್ದರಿಂದ ನಮಗೆ ಹೊಟ್ಟೆ ತುಂಬ ಊಟ ಕೊಡ್ತಿದ್ದಾರೆ, ಅದರಿಂದ ಬಹಳ ಹೆಮ್ಮೆ ಆಗ್ತಿದೆ.
ಹೊಟ್ಟೆ ತುಂಬ ಊಟ, ಬ್ಯಾಗ್ ತುಂಬ ವಿದ್ಯೆ.
ಯಾವೂರಿಂದ?
ಓಕೆ, ಸೂಪರ್.
ನಮ್ಮದು ತಿಪ್ಪೈದುರ್ಗ.
ನೆಕ್ಸ್ಟ್.
ನನ್ನ ಹೆಸರು ಸುನೀಲ್ VM ಅಂತ. ನಾನು ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಶಾಂತಿ SSK first grade ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನನಗೆ BCom final year ಓದ್ತಾ ಇರೋದು.
ಅದೇ ನಮ್ಮ ಕೆಲಸ.
ಹಿಂಗೆ ಮಾಡೋದ್ರಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ನಾವು ಬೆಳಗ್ಗೆ ಮಾಡ್ಕೊಂಡು ಬರ್ತೀವಿ, ಸಂಜೆ ಹೋಗ್ಬೇಕಾದ್ರೆ 4 ಗಂಟೆ 5 ಗಂಟೆ ಆಗುತ್ತೆ. ಅಷ್ಟೊತ್ತವರೆಗೂ ತಡ್ಕೊಳಕ್ಕಾಗಲ್ಲ. ಇಷ್ಟು ಮಾಡ್ತಾ ಇರೋದಕ್ಕೆ ತುಂಬ ಪುಣ್ಯ ಮಾಡಿದ್ವಿ ಅಂತ, ಅದೃಷ್ಟ ಮಾಡಿದ್ವಿ ಅಂತ ಕೇಳ್ತೀನಿ.
Okay, super. Next.
ಮೊಹಮ್ಮದ್ ಶೋಯೇಬ್ ಅಂತ ನನ್ನ ಹೆಸರು. ಈ ಥರ ನಮ್ಮ ಕಾಲೇಜ್ ಮಾಡೋದು ತುಂಬ ಹೆಮ್ಮೆ ಪಡ್ತೀವಿ ನಾವು. ನಮ್ಗೆ ತುಂಬ ಹೆಲ್ಪ್ ಆಗ್ತಿದೆ. ನಾವು ಹಳ್ಳಿಯಿಂದ ಬರ್ತೀವಿ ಮತ್ತು ಇಲ್ಲಿ ಊಟ ವ್ಯವಸ್ಥೆ ಮಾಡಿದ್ದಕ್ಕೆ ತುಂಬ ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳಕ್ಕೆ.
ರೈಟ್, ನೀನಪ್ಪ?
ನನ್ನ ಹೆಸರು ಹರ್ನಾಥ್ ಅಂತ. ನಾನು ಹನುಮಂತನಹಳ್ಳಿಯಿಂದ ಬರ್ತೀವಿ. ನಾವು ಅಷ್ಟೊತ್ತಿಗೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಈ ಕಡೆ ಪಾವಗಡ ದೂರದಿಂದ ದೂರ ಪ್ರದೇಶಕ್ಕೆ ಬಂದಿರ್ತಾಗ ನಾವು ಅಷ್ಟೊತ್ತಿಗೆ ಏನೂ ತಿಂದು ಬಂದಿರಲ್ಲ. ಆದ್ದರಿಂದ ಇಂಥ ಕಾಲೇಜಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಮಾಡೋದ್ರಿಂದ ಮಧ್ಯಾಹ್ನ ಎಲ್ಲ ಊಟ ಇದು ವ್ಯವಸ್ಥೆ ಮಾಡ್ತಾರೆ. ಆದ್ದರಿಂದ ಎಲ್ಲರಿಗೂ ಒಳ್ಳೆ ಒಳ್ಳೆ ಉಪಯೋಗ ಆಗುತ್ತೆ. ಆದ್ದರಿಂದ ನಾವು ಈ ಕಾಲೇಜಲ್ಲಿ ಓದೋದ್ರಿಂದ ನಮಗೆ ತುಂಬ ಹೆಮ್ಮೆ ಆಗ್ತಿದೆ.
ಸೂಪರ್.
ಕೇಳಿದ್ರಲ್ಲ ವಿದ್ಯಾರ್ಥಿಗಳ ಮನದಾಳದ ಮಾತುಗಳನ್ನು. ಈ ಒಂದು ಯೋಜನೆಯನ್ನು ಮೆಚ್ಚಿ SSK ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ವಿನಯ್ ಬಾಬು ಸರ್ ಅವರು ಮಾತನಾಡಿದ್ದು ಹೀಗೆ.
ಎಲ್ಲ ವಿದ್ಯಾರ್ಥಿಗಳು ಕೂಡ ಮಧ್ಯಾಹ್ನ ಲಘು ಉಪಹಾರ ವ್ಯವಸ್ಥೆಯನ್ನು ನಮ್ಮ ಆಡಳಿತ ಮಂಡಳಿಯವರು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಆಗಿರ್ಬೋದು, ನಿಜವಾಗ್ಲೂ ಎಲ್ಲ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುವಂಥದ್ದು. ಈ ಎಲ್ಲ ಉಪಯೋಗವನ್ನು ಅವರು ಸದುಪಯೋಗ ಮಾಡಿಕೊಂಡು ಈ ಎಲ್ಲ ವ್ಯವಸ್ಥೆಯನ್ನು, ಈ ಎಲ್ಲ ಅನುಕೂಲತೆಗಳನ್ನು ಪಡೆದು, ಹೆಚ್ಚಿನ ಅಂಕಗಳನ್ನು ಪಡೆದು, ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ನಮ್ಮ ಒಂದು ಕಾಲೇಜಿಗೆ ಕೀರ್ತಿ ತರಬೇಕನ್ನೋ ಒಂದು ಒಳ್ಳೆಯ ಉದ್ದೇಶ ನಮ್ಮೆಲ್ಲರದ್ದು ಆಗಿದೆ.
ಇನ್ನು ಈ ಒಂದು SSK college ನಿರ್ಮಾಣ ಆಗಲು ಸುಮಾರು 9 ಎಕರೆ ಜಮೀನು, ಪ್ರಸ್ತುತ ಕೋಟ್ಯಾಂತರ ರೂಗಳ ಬೆಲೆ ಬಾಳುವ ಈ ಜಮೀನನ್ನು ಉಚಿತವಾಗಿ ಕಾಲೇಜು ಕಟ್ಟಲು ಶನಿಮಾತ್ಮ ಆಡಳಿತ ಮಂಡಳಿಗೆ ದಾನವಾಗಿ ನೀಡಿದ ಪ್ರಖ್ಯಾತ ವೈದ್ಯರಾದ ಡಾಕ್ಟರ್ ಪಿ ನಾರಾಯಣಪ್ಪರವರು PAVAGADA POWER NEWSನೊಂದಿಗೆ ಮಾತನಾಡಿದ್ದು ಹೀಗೆ.
ಏನಂದರೆ, ಮೊದಲನೇದಾಗಿ ದೇವಸ್ಥಾನದವರು ಎಲ್ಲಾದರೂ ಒಂದು ಕಾಲೇಜು ಎಜುಕೇಷನ್ ಇನ್ಸ್ಟಿಟ್ಯೂಟ್ ಮಾಡಬೇಕಂತ ಐಡಿಯಾ ಇಟ್ಕೊಂಡಿದ್ರು.
ಓಕೆ.
ನನ್ನ ಮನಸ್ಸಲ್ಲಿ ನಾನು ಕಷ್ಟಪಟ್ಟು ಓದಿ ದೊಡ್ಡವನಾಗಿರೋದು.
ಓಕೆ.
ಇನ್ನು ಅದು ಎಜುಕೇಷನ್ ಅಂದರೆ ಎಷ್ಟು ವ್ಯಾಲ್ಯೂ ಇದೆ ಅಂತ ನನಗೆ ಗೊತ್ತಿದೆ.
ಹ್ಞೂ
ಅದಕ್ಕೆ ಅಟ್ಲೀಸ್ಟ್ ನಾನು ಇರೋದು ದೇವರು ಕೊಟ್ಟಿರೋ ಜಮೀನೇ ಅದು, ನಂದೇನಲ್ಲ, ದೇವ್ರದ್ದು ಜಮೀನದು, ಅವರಿಂದನೇ ಕೊಟ್ಟಿರೋದು.
ಹ್ಞೂ ಹ್ಞೂ
ಅದು ಇದು ಕೊಟ್ಟರೆ ಬೇರೆ ಯಾರಾದರೂ ಓದ್ಕೊಂಡು ಅದರಲ್ಲಿ ದೊಡ್ಡವರಾಗಿ ಇದೇ ಥರ ಎಜುಕೇಷನ್ ಬಂದು ಅವ್ರು ಕೂಡ ಇದೇ ಥರ ಏನಾದರೂ ಹೆಲ್ಪ್ ಮಾಡ್ಬೋದು, ಅವರು ದೊಡ್ಡವರಾಗ್ಬೋದು, ಬೇರೆ ಸಾವಿರಾರು ಮಂದಿಗೆ ಹೆಲ್ಪ್ ಆಗ್ಬೋದು ಅಂತ ನಾನು ಯೋಚನೆ ಮಾಡಿಕೊಂಡು ಅವ್ರು ಕೊಟ್ಟಿದ್ದಾರೆ.
ಸರ್, ಈಗ ನೀವು ಈ ಜಮೀನು ಕೊಡುವಂಥ ಸಂದರ್ಭದಲ್ಲಿ ನಿಮ್ಮ ಕುಟುಂಬದವರಿಂದ ಏನಾದರೂ ವಿರೋಧ ಬಂತ ಅಂತ?
ಹ್ಞೂ ಹಾಂ, ಇಲ್ಲ, ಏನು ಬಂದಿಲ್ಲ. ಎಲ್ಲರೂ ನೀವು ಹೆಂಗೆ ಮಾಡಿದ್ರೆ ಹಂಗೆ ಅಂತ ಹೇಳಿದ್ರು.
ಓಕೆ, ಈಗ ಇದೆಲ್ಲ ಇಂಪ್ರೂವ್ ಆಗಿದೆ, ಯಾವ ರೀತಿ ಫೀಲ್ ಆಗ್ತೀರಂತ?
ಹ್ಞೂ, ಇವಾಗ ಇದು ನೋಡಿ ಭಾಳ ಸಂತೋಷ ಆಗ್ತಾಯಿದೆ.
ಓಕೆ.
ಯಾಕೆ ಧನ್ಯವಾಯಿತು ನಾನು ಮಾಡಿರೋದು.
ಓಕೆ.
ದೇವಸ್ಥಾನದವರು ಭಾಳ ಚೆನ್ನಾಗಿ ಇಂಪ್ರೂವ್ಮೆಂಟು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಈ ಮಕ್ಳು ನೋಡಿ, ಅವ್ರು ಓದೋದು ನೋಡಿ ಎಲ್ಲ ಎಷ್ಟು ಡಿಸ್ಟಿಂಕ್ಷನ್ ಬರ್ತಾಯಿದೆ, ರ್ಯಾಂಕಿಂಗ್ನಲ್ಲಿ ಹೈಯೆಸ್ಟ್ ರ್ಯಾಂಕಿಂಗ್ ಬರ್ತಾಯಿದೆ. ಅದು ನೋಡಿದ್ರೆ ಭಾಳ ಸಂತೋಷ ಆಗ್ತಾಯಿದೆ.
okay.
ಆಮೇಲೆ ದಿನ ದಿನ ಇಂಪ್ರೂವ್ಮೆಂಟ್ಗಳು ಆಗ್ತಾಯಿದೆ ಕಾಲೇಜು.
Yes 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 yes.
ಎಷ್ಟು ಬಂದಿದ್ದಾರೆ ನೋಡಿ, ಅದು ನೋಡಿ ಭಾಳ ಸಂತೋಷ ಕೊಟ್ಟಿದ್ದು ನನಗೆ ಧನ್ಯವಾಯಿತು. ನನಗೆ ಹೋಗೋವಾಗ ಇದು ಕೂಡ ಬಿಚ್ಚಾಕಿ ಹೋಗ್ತೀನಿ ಅಂಥದ್ದು, ಇದು ಮಾತ್ರ ಯಾರು ತೆಗ್ದಾಕಕ್ಕಾಗಲ್ಲ, ಇದ್ದೇ ಇರುತ್ತೆ.
ಹಾಂ ಸರ್. ಶಾಶ್ವತವಾದಂಥ ಒಂದು ಕಾರ್ಯ. ಎಸ್.
ಅದೇ ನನಗೆ ಸಂತೋಷ. ಆ್ಯಕ್ಚುಲಿ ನಾನೇನು ಇಟ್ಕೊಂಡಿಲ್ಲ ಹೇಳ್ಬೇಕಂದ್ರೆ ಎಲ್ಲ.
ಓಕೆ ಸರ್, ನಾವು ಎಸ್.
ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು PAVAGADA POWER NEWS.